ಧಿಕ್ಕಾರ ಧಿಕ್ಕಾರ, ಪಿಡಿಒಗೆ ಧಿಕ್ಕಾರ, ಪಿಡಿಒಗೆ ಧಿಕ್ಕಾರ. ಆವಣಿ ಗ್ರಾಮ ಪಂಚಾಯತಿಯಲ್ಲಿ ಅಂಬೇಡ್ಕರ್ ಅವರನ್ನ ಕಡೆಗಣಿಸಿದ ಪಿಡಿಒಗೆ ಹೇಳಿ ಧಿಕ್ಕಾರ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಅವನಿ ಗ್ರಾಮ ಪಂಚಾಯತಿ ಪಿಡಿಒಗೆ ಹೇಳಿ ಧಿಕ್ಕಾರ. ಜವಾಬ್ದಾರಿ ಇಲ್ಲದಂತಹ ಪಿಡಿಒಗೆ ಹೇಳಿ ಧಿಕ್ಕಾರ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ! ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಆವಣಿ ಗ್ರಾಮ ಪಂಚಾಯತಿ ಕಚೇರಿಯಲ್ಲಿ ಅಂಬೇಡ್ಕರ್ ಜಯಂತಿ ಮಾಡದ ಪಿಡಿಒ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಆವಣಿ ಗ್ರಾಮ ಪಂಚಾಯತಿಯಲ್ಲಿ ಅಂಬೇಡ್ಕರ್ ಅವರನ್ನ ಕಡೆಗಣಿಸಿದ ಪಿಡಿಒಗೆ ಹೇಳಿ ಧಿಕ್ಕಾರ. ಆವಣಿ ಗ್ರಾಮ ಪಂಚಾಯತಿಯಲ್ಲಿ ಹತ್ತು ಗಂಟೆ ಸಮಯವಾದರೂ ಕಚೇರಿಗೆ ಬರದೇ ಇರುವ ಕಚೇರಿ ಸಿಬ್ಬಂದಿಗೆ ಹೇಳಿ ಧಿಕ್ಕಾರ.
ಜವಾಬ ಜವಾಬ್ದಾರಿ ಇಲ್ಲದಂತಹ ಪಿಡಿಒಗೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಮಾಲಾರ್ಪಣೆಯನ್ನು ಮಾಡಿ ಸ್ಟ್ಯಾಚ್ಯೂಗೆ ಇಲ್ಲಿ ಸಹ ಮಾಡೋಣ. ಖಂಡಿತವಾಗಿ ಅದನ್ನ ಶೇಕಡ ನೂರಕ್ಕೆ ನೂರಷ್ಟು ಭರವಸೆ ನಾನು ಕೊಡ್ತಾ ಇದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ಅಧ್ಯಕ್ಷರು, ನಮ್ಮ ಪಿ ಡಿ ಅವರು, ಎಲ್ಲ ಸದಸ್ಯರು ಸೇರಿ, ಅದ್ರ ಜೊತೆಗೆ ಎಲ್ಲ ಯುವ ಮುಖಂಡರು, ದಲಿತ ಆ, ಸಂಘದ ಮುಖಂಡರುಗಳು ಎಲ್ಲರೂ ಸೇರಿಕೊಂಡು ನಾವು ಅಲ್ಲಿನ ವಿಜೃಂಭಣೆಯಿಂದ ತಾವೆಲ್ಲ ಒಂದು ಒಂದು ಸಭೆಯನ್ನ ಮಾಡೋಣ. ಅಲ್ಲಿ ನಿಗದಿಪಡಿಸ್ಕೊಂಡ ದಿವಸ ಅವತ್ತು ಇಲ್ಲಿ ಕೂಡ ಮಾಡೋಣ. ದಯಮಾಡಿ ಇವತ್ತು ಎಲ್ಲರ ಪರವಾಗಿ ತಾಲೂಕು ಮಟ್ಟದಲ್ಲಿ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕಂತೇಳಿ ಮನವಿ ಮಾಡ್ತಾ ಇದ್ದೀನಿ. ಸರ್, ಚರ್ಚೆ ಮಾಡೋಣ ಸರ್. ಚರ್ಚೆ ಮಾಡಿ ಮಾಡೋಣ.
ಆದ್ಮೇಲೆ ಸರ್, ಒಂದ್ ನಿಮಿಷ. ಏ, ಒಂದ್ ಒಂದೇ ಒಂದೇ ನಿಮಿಷ. ಆದ್ಮೇಲೆ ಎಲ್ರಿಗೂ ನಮಸ್ಕಾರ. ಈ ದಿನ ನಮ್ಮ ಭಾರತದ ಸಂವಿಧಾನ ಶಿಲ್ಪಿಗಳು, ದೇವರ ಸ್ವರೂಪವಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತೈದನೇ ವರ್ಷದ ಜಯಂತ್ಯೋತ್ಸವ ಮಾಡ್ತಾ ಇದ್ದೀವಿ. ಏನಪ್ಪಾ ಅಂತ ಹೇಳಿದ್ರೆ, ಒಂದಷ್ಟು ಮನಸ್ಸಿಗೆ ಖೇದ ಆಗ್ತಾ ಇದೆ, ಬೇಸರ ಆಗ್ತಾ ಇದೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಅಧಿಕಾರಿ ವರ್ಗಗಳು ನಡ್ಕೊಂಡ ರೀತಿಯಿಂದ. ಆದ್ರೂ ಸಹ ಅಷ್ಟೇ, ನಾವು ನಮ್ಮ ರಾಮಲಿಂಗೇಶ್ವರನ ಎಷ್ಟು ನಂಬುತ್ತೀವಿ, ಅದಕ್ಕಿಂತ ಮೀರಿ ತಂದೆ ಅಂಬೇಡ್ಕರ್ ನಂಬಲೇಬೇಕು. ಯಾಕೆ ಅಂತ ಹೇಳಿದ್ರೆ, ಇವತ್ತು ಬಡಬಗ್ಗರು ಒಂದು ಹೊತ್ತು ಊಟ ತಿಂದು ನೆಮ್ಮದಿಯಾಗಿ ಇದ್ದೀವಿ ಅಂತ ಹೇಳಿದ್ರೆ ಕಾರಣೀಭೂತರು ಅವರು. ಇವತ್ತು ಸಂವಿಧಾನವನ್ನ ಕೊಟ್ಟು ಸಮಾನ.
ಬಾಳನ್ನ ಎಲ್ಲರೂ ಹಂಚ್ಕೋಬೇಕು ಅನ್ನೋ ರೀತಿಯಲ್ಲಿ ನಮ್ಗೆ ಎಲ್ಲ ರೀತಿಯಲ್ಲಿ ಅನುಕೂಲ ಮಾಡಿರ್ತಕ್ಕಂಥದ್ದು. ಸರ್, ದಯವಿಟ್ಟು ನಾವು ಸಹ ಆ ಒಂದು ಅದೇ ಇದರಲ್ಲಿ ಹುಟ್ಟಿದ್ದೀವಿ. ಇದನ್ನ ಅರ್ಥೈಸ್ಕೊಂಡು ಬರ್ತಕ್ಕಂಥ ದಿನಗಳ ಭವಿಷ್ಯ ದಿನಗಳಲ್ಲಿ ಈ ತರ ತಪ್ಪುಗಳನ್ನ ಮಾಡಬಾರ್ದು ಅಂತ ಹೇಳಿ ಇವತ್ತು ನೋಡಿ, ಕಳೆದ ಎರಡು ವರ್ಷಗಳಿಂದ ಕೂಡ ಪನ್ನೆಟ್ಟು ಸೋನ್ಸ್ ಏನೇನೋ ಇತ್ತು. ಆ ಪರಿಸ್ಥಿತಿಯಿಂದ ವಿಜೃಂಭಣೆ ಆಚರಣೆ ಮಾಡೋಕ್ಕಾಗಿಲ್ಲ. ಇವತ್ತು ಶಾಸಕರ ಆದಿಯಾಗಿ ಇಡೀ ತಾಲೂಕು ಆಡಳಿತ, ಜಿಲ್ಲಾ ಆಡಳಿತ ಎಲ್ಲರೂ ಒಟ್ಟಾಗಿ ಸೇರಿ ವಿಜೃಂಭಣೆ ಮಾಡ್ತಾ ಇದ್ದಾರೆ. ಒಂದು ದಯವಿಟ್ಟು ನಮ್ಮ ಯುವಕರ ಪರವಾಗಿ ನಾನು ಕೇಳ್ಕೊಂಡು, ದಯವಿಟ್ಟು ಇದಕ್ಕೊಂದು ಬೇರೆ ರೀತಿಯ ಒಂದು ಡೇಟ್ ಅನ್ನು ಫಿಕ್ಸ್ ಮಾಡೋಣ ನಮ್ಮ ಅವಣಿಯಲ್ಲಿ.
ಖಂಡಿತವಾಗಿ ಮಾಡಿ.
ಅದಕ್ಕೆ ವಿಜೃಂಭಣೆಯಿಂದ ಮಾಡ್ತೀವಿ.
ಆವಣಿ ಗ್ರಾಮದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಮಾಡೋಣ.
ಹಾ, ಖಂಡಿತ. Thank you sir. ಮತ್ತೆ ಈ ದಿನ ಏನ್ ನಡೀತಾ ಇದೆ ಕಾರ್ಯಕ್ರಮ, ಬಹಳ ಅದ್ದೂರಿ ಕಾರ್ಯಕ್ರಮ ರೂಪಿಸಿದ್ದಾರೆ. ದಯವಿಟ್ಟು ನಮ್ಮ ಮನಸ್ಸಲ್ಲಿ ಎಷ್ಟೇ ಒಂದು ಬೇಸರ ಇದ್ರೂ ಸಹ ನಾವೆಲ್ಲರೂ ಸಹ ಹೋಗಿ ಭಾಗವಹಿಸೋಣ, ಯಶಸ್ವಿ ಮಾಡೋಣ. ಈಗ ಯುವ ಸಾಹೇಬ್ ಹೇಳ್ದಂಗೆ ನಮ್ಮೂರಲ್ಲಂತೂ ಅಲ್ಟಿಮೇಟ್ಲಿ ಗ್ರ್ಯಾಂಡ್ ಆಗಿ ನಾವು ಅಂದ್ಕೊಂಡಿದ್ದಕ್ಕಿಂತ ಮೀರಿ ಈ ಕೆಲಸವನ್ನ ಮಾಡೋಣ. ಅಂಬೇಡ್ಕರ್ ಕೊಡ್ತಕ್ಕಂಥ ಗೌರವವನ್ನ ನಾವು ಮನಸ್ಸು ಹೃದಯಪೂರ್ವಕವಾಗಿ ಸಲ್ಲಿಸೋಣ ಅಂತಕ್ಕಂಥ ಮಾತನ್ನ ಹೇಳಿ ಮತ್ತೊಮ್ಮೆ ಅಂಬೇಡ್ಕರ್ ಜಯಂತಿ ಶುಭಾಶಯಗಳನ್ನು ಕೋರ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಅದೇನೋ ಅಂತಾರಲ್ವಾ, ಅಡಕೆಯಲ್ಲಿ ಹೋದ ಮಾನ ಆನೆ ಕೊಟ್ಟರು ಬರಲ್ಲ ಅಂತಾರೆ. ಖಂಡಿತವಾಗಿ ಈ ತರ ಅಪಮಾನಗಳು ಅವಮಾನಗಳು ಇವತ್ತಿನಿಂದ ಬಾಬಾ ಸಾಹೇಬ್ರು ನಡೀತಾ ಇಲ್ಲ. ಅದು ಅವತ್ತಿಂದನೂ ಅವಮಾನಗಳು ಅಪಮಾನಗಳು ನಡ್ಕೊಂಡು ಬರ್ತಿದೆ. ಇದು ಭಾರತ ದೇಶದಲ್ಲಿ ಇವಾಗೂ ಯಶಸ್ವಿಯಾಗಿ ನಡ್ಕೊಂಡು ಹೋಗ್ತಿದೆ. ಖಂಡಿತ ಭಾರತ ದೇಶದಲ್ಲಿ ಜಾತಿಯನ್ನ ಆಧರಿಸಿ ಪ್ರೀತಿ ಮಾಡುವುದು ಯಾವತ್ತು ಹೋಗುತ್ತೋ ಅವತ್ತಿನ ತನಕ ಈ ಭಾರತ ದೇಶ ಯಾವತ್ತಿಗೂ ಉದ್ಧಾರ ಆಗೋದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಭಾರತದಲ್ಲಿ ಅವರು ಯಾವ ರೀತಿಯಾದಂತಹ ಭವಿಷ್ಯವನ್ನು ರೂಪಿಸಿಕೊಟ್ರು ಅಂದ್ರೆ, ಪಾತ್ರೆ ತೊಳೆತಿದ್ದಂತ ಮಹಿಳೆಯರಿಗೆ ಪ್ರಧಾನಮಂತ್ರಿ ಆಗಲು ಅವಕಾಶ ಮಾಡಿಕೊಟ್ರು. ಕುಂಟೆ ಬಿಲ್ಲೆ ಆಡ್ತಿದ್ದಂತ ಹೆಣ್ಣು ಮಕ್ಕಳಿಗೆ ಒಲಿಂಪಿಕ್ ನಲ್ಲಿ ಹೋಗಿ ಚಿನ್ನದ ಪದಕವನ್ನು ಗೆದ್ದು ಬರಲು ಅವಕಾಶ ಮಾಡಿಕೊಟ್ರು. ಇಷ್ಟು ಆದ್ರೂ ಸಹ ಈ ರೀತಿ ಅವಮಾನ ಜಾತಿಯನ್ನೇ ನೋಡಿ ಪ್ರೀತಿ ಮಾಡುವ ಈ ದುಷ್ಟ ವ್ಯವಸ್ಥೆ ಭಾರತ ದೇಶದಲ್ಲಿ ಹೋಗ್ಬೇಕಂತ ಒಂದು ಸಿಹಿಯನ್ನು ಮನವಿಯನ್ನು ಮಾಡ್ಕೊಳ್ತಾ, ಸಾರು ಹೇಳ್ದಂಗೆ ಖಂಡಿತವಾಗಿಯೂ ಒಂದು ಅದ್ದೂರಿಯಾದಂತಹ ಜಯಂತಿಯನ್ನು ಮಾಡಬೇಕು. ಅವ್ರದ್ದು ಏನ್ ಹಿನ್ನೆಲೆ ಅನ್ನೋದನ್ನ ತಿಳಿಸ್ಕೊಡ್ಬೇಕು ಇಡೀ ದೇ- ನಮ್ಮ ತಾಲೂಕಿಗೆ ಅಂತ ಒಂದು ಸಿಹಿಯಾದ ಮನವಿಯನ್ನು ಮಾಡ್ಕೊಳ್ತಾ ಈ ನನ್ನ ಮಾತುಗಳಿಗೆ ವಿರಾಮ ನೀಡ್ತೀನಿ.
Okay, thank you.